ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka YouTube ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಿ ಇವಾಗ 6ನೇ ತರಗತಿಯ ವಿಜ್ಞಾನ. ನೀವು ಮೊದಲನೇ ಪಾಠದಲ್ಲಿ ನೋಡಿರಬಹುದು, ಪ್ರಶ್ನೋತ್ತರಗಳನ್ನ ಕೊಟ್ಟಿಲ್ಲ. ಆದ ಕಾರಣ ನಾನೇನ್ ಮಾಡಿದ್ದೀನಿ, ಒಂದಿಷ್ಟು ಕ್ವಶನ್ಗಳನ್ನ ಪ್ರಿಪೇರ್ ಮಾಡಿದ್ದೀನಿ, ಅವುಗಳ ಉತ್ತರಗಳನ್ನ ಕೂಡ ಪ್ರಿಪೇರ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ನೀವೇನ್ ಮಾಡಿ, ಈ ಚಾನಲ್ನ School Tech Karnataka YouTube ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೇ ಶೇರ್ ಮಾಡಿರಿ. ನಾವಿವತ್ತು ನೋಡ್ತಾ ಇದ್ದೀವಿ 6ನೇ ತರಗತಿಯ ವಿಜ್ಞಾನ ಅಧ್ಯಾಯ 1, ವಿಜ್ಞಾನದ ಅದ್ಭುತ ಪ್ರಪಂಚ. ಈ ಪಾಠದಲ್ಲಿ ಒಂದಿಷ್ಟು ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇ ಪ್ರಶ್ನೆ, ವಿಜ್ಞಾನ ಎಂದರೇನು? ಉತ್ತರ, ವಿಜ್ಞಾನವು ನಾವು ವಾಸಿಸುತ್ತಿರುವ ಜಗತ್ತನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಈ ಬ್ರಹ್ಮಾಂಡದ ರಹಸ್ಯಗಳನ್ನು ಹೊರಗೆಡಹಲು ಆಲೋಚಿಸುವ, ವೀಕ್ಷಿಸುವ ಮತ್ತು ಕಾರ್ಯ ನಡೆಸುವ ವಿಧಾನವಾಗಿದೆ. ಇದು ವಿಜ್ಞಾನದ ವ್ಯಾಖ್ಯಾನ. ಅಂದ್ರೆ ವಿಜ್ಞಾನ ಎಂದರೇನು ಅಂದ್ರೆ ಇದನ್ನ ಬರೆಯಿರಿ. ಅದೇ ರೀತಿ ನೀವಿನ್ ನೋಡಬಹುದು ಎರಡನೇ ಪ್ರಶ್ನೆ, ಈ ಪಠ್ಯ ಪುಸ್ತಕದ ಸಹಾಯದೊಂದಿಗೆ ನಾವೇನನ್ನು ಅನ್ವೇಷಿಸಲಿದ್ದೇವೆ? ಉತ್ತರ, ಈ ಪಠ್ಯ ಪುಸ್ತಕವನ್ನು ಅಧ್ಯಯನ ಮಾಡುತ್ತಾ ಹೋದಂತೆ ಅನೇಕ ಆಸಕ್ತಿದಾಯಕ ವಿಚಾರಗಳು ನಿಮಗೆ ಎದುರಾಗುತ್ತವೆ. ಕೆಲವು ಚಿತ್ತ ಪ್ರಚೋದಕ ಪ್ರಯೋಗಗಳನ್ನು ಮಾಡಿ ಮತ್ತು ಇವು ನಮ್ಮ ದೈನಂದಿನ ಬದುಕಿನಲ್ಲಿ ಹೇಗೆ ಉಪಯುಕ್ತ ಆಗಿವೆ ಎಂಬುದನ್ನು ಕಂಡುಕೊಳ್ಳೋಣ. ಅದೇ ರೀತಿ ಇನ್ನು ಮೂರನೇ ಪ್ರಶ್ನೆ ನೋಡೋಣ. ನಾವು ಯಾವ ಗ್ರಹದ ಮೇಲೆ ನೆಲೆಸಿದ್ದೇವೆ? ಉತ್ತರ, ನಾವು ಭೂಗ್ರಹದ ಮೇಲೆ ನೆಲೆಸಿದ್ದೇವೆ. ಯಾವುದು? ನಾವು ಭೂಗ್ರಹದ ಮೇಲೆ ನೆಲೆಸಿದ್ದೇವೆ. ನಾಲ್ಕನೇ ಪ್ರಶ್ನೆ, ಭೂಗ್ರಹದ ಬಗ್ಗೆ ವಿವರಿಸಿ. ಉತ್ತರ, ನಾವು ಭೂಗ್ರಹದ ಮೇಲೆ ನೆಲೆಸಿದ್ದೇವೆ. ನಮಗೆ ತಿಳಿದಿರುವಂತೆ ಇದು ಜೀವದ ಇರುವಿಕೆಯನ್ನು ಬೆಂಬಲಿಸುವ ಏಕೈಕ ಗ್ರಹ ಮತ್ತು ಅದು ನಾವು ರಕ್ಷಿಸಲೇಬೇಕಾದ ಪರಿಸರವನ್ನು ಹೊಂದಿದೆ. ಭೂಮಿಯ ಮೇಲೆ ಅದ್ಭುತವಾದ ಜೀವ ವೈವಿಧ್ಯವಿದೆ. ಸಸ್ಯಗಳು ಮತ್ತು ಪ್ರಾಣಿಗಳು ಈ ಗ್ರಹದ ವಿವಿಧ ಪ್ರದೇಶಗಳಲ್ಲಿ ಬದುಕುಳಿಯಲು ಮತ್ತು ಅಭಿವೃದ್ಧಿ ಹೊಂದಲು ಸಮರ್ಥವಾಗಿವೆ. ಇದು ಭೂಗ್ರಹದ ಬಗ್ಗೆ ವಿವರಿಸಿ ಅಂದ್ರೆ ಇಷ್ಟು ಬರೀರಿ, ಆಯ್ತಾ? ಸೊ ಅದೇ ರೀತಿ ನಾವಿನ್ನು ಐದನೇ ಪ್ರಶ್ನೆ ನೋಡೋಣ. ದೇಹದ ಬೆಳವಣಿಗೆಗೆ ಏನು ಅವಶ್ಯಕತೆ, ಅದರ ಬಗ್ಗೆ ವಿವರಿಸಿ. ಉತ್ತರ, ದೇಹದ ಬೆಳವಣಿಗೆಗೆ ನಮಗೆ ಆಹಾರದ ಅವಶ್ಯಕತೆ ಇದೆ ಮತ್ತು ಬದುಕಲು ನಮಗೆ ಆಹಾರದ ಜೊತೆಗೆ ನೀರು ಬೇಕು. ಅಂದ್ರೆ ದೇಹದ ಬೆಳವಣಿಗೆಗೆ ಆಹಾರ ಬೇಕು, ಅದರ ಜೊತೆಗೆ ನಾವು ಬದುಕಲು ನೀರು ಕೂಡ ಬೇಕಾಗುತ್ತೆ. ವಿಶೇಷವಾಗಿ ಭಾರತದಂತಹ ಬೃಹತ್ ಮತ್ತು ವೈವಿಧ್ಯಮಯ ದೇಶದಲ್ಲಿ ಆಹಾರವು ತುಂಬಾ ಅದ್ಭುತವಾಗಿರುತ್ತದೆ. ದೇಶಾದ್ಯಂತ ನಾವು ಅನೇಕ ಬಗೆಯ ಸ್ವಾದಿಷ್ಟಕರ ಭಕ್ಷ್ಯಗಳನ್ನು ತಯಾರಿಸುವ ವಿಭಿನ್ನ ಪಾಕ ಪದ್ಧತಿಗಳನ್ನು ಹೊಂದಿದ್ದೇವೆ. ಇದೇನು ದೇಹದ ಬೆಳವಣಿಗೆಗೆ ಏನು ಅವಶ್ಯಕ ಅಂದ್ರೆ ಇಷ್ಟು ಬರಿಬೇಕು, ಅದರ ಬಗ್ಗೆ ವಿವರಿಸಿ ಅಂದ್ರೆ ಇದು ಮುಂದಿನ ಬರಿಬೇಕು. ಅದಾದ್ಮೇಲೆ ಇನ್ನು ಆರನೇ ಪ್ರಶ್ನೆ, ನೀರು ಮಂಜುಗಡ್ಡೆ ಮತ್ತು ಹಬೆ ಆಗುವುದು ಯಾವಾಗ? ಉತ್ತರ, ನೀರನ್ನು ತುಂಬಾ ತಂಪು ಮಾಡಿದಾಗ ಅದು ಮಂಜುಗಡ್ಡೆ ಆಗುತ್ತದೆ. ತಿಳಿತಲ್ವಾ? ಸೊ ನೀವು ನೀರನ್ನ ಫ್ರೀಸರ್ ನಲ್ಲಿ ಇಡ್ತೀರಲ್ಲ, ಸೊ ಅವಾಗ ಏನಾಗುತ್ತದು? ಐಸ್ ಕ್ಯೂಬ್ಸ್ ಆಗುತ್ತೆ, ಅಂದ್ರೆ ಮಂಜುಗಡ್ಡೆ ಆಗುತ್ತೆ. ಮಂಜುಗಡ್ಡೆ ಅಂದ್ರೆ ಐಸ್. ಅದೇ ರೀತಿ ಹಬೆ ಯಾವಾಗ ಆಗುತ್ತೆ? ನೀರನ್ನು ಕುದಿಯುವವರೆಗೂ ಕಾಯಿಸಿದಾಗ ಅದು ಹಬೆಯಾಗುತ್ತದೆ. ಈಗ ನೀವಾಗ ಗ್ಯಾಸ್ ಮೇಲೆ ನೀರನ್ನಿಟ್ಟು ಅದನ್ನ ಕುದಿಯೋ ತನ ಅದನ್ನ ಕಾಯಿಸಿದ್ರೆ ಅದು ಹಬೆಯಾಗಿ ಪರಿವರ್ತನೆ ಆಗಲು ಶುರುವಾಗುತ್ತದೆ. ಅಂದ್ರೆ ನೀರನ್ನು ತುಂಬಾ ತಂಪು ಮಾಡಿದಾಗ ಅದು ಮಂಜುಗಡ್ಡೆ ಆಗುತ್ತದೆ. ನೀರನ್ನು ಕುದಿಯುವವರೆಗೂ, ಕುಡಿಯುವವರೆಗೂ ಅಲ್ಲ, ಕುದಿಯುವವರೆಗೂ ಕಾಯಿಸಿದಾಗ ಅದು ಹಬೆಯಾಗುತ್ತದೆ. ಕುದಿ, ಇದು ದಿ ಆಗಬೇಕು. ಅದಾದ್ಮೇಲೆ ಇನ್ನು ಮುಂದಿನ ಪ್ರಶ್ನೆ 7, ನಿಮ್ಮ ಲೇಖನಿ ಬರೆಯುವುದನ್ನು ನಿಲ್ಲಿಸಿದರೆ ನೀವು ಯಾವ ಊಹೆಗಳನ್ನು ಮಾಡುವಿರಿ ಅಂತ ಕೇಳಿದರೆ, ನಿಮ್ಮ ಲೇಖನಿ ಅಂದ್ರೆ ನಿಮ್ ಪೆನ್. ಇವಾಗ ನಿಮ್ ಪೆನ್ ಬರೆಯೋದನ್ನ ನಿಲ್ಲಿಸಿದರೆ ನೀವೇನು ಊಹೆಗಳನ್ನ ಮಾಡ್ತೀರಾ ಅಂತ ಕೇಳ್ತಾರೆ. ಉತ್ತರ, ನನ್ನ ಲೇಖನಿ ಏಕೆ ಬರೆಯುವುದನ್ನು ನಿಲ್ಲಿಸಿತು ಎಂದು ನಿಮಗೆ ನೀವೇ ಪ್ರಶ್ನೆ ಕೇಳಿಕೊಳ್ಳುತ್ತೀರಿ. ನೀವು ಮೊದಲನೇ ಪ್ರಶ್ನೆ ಕೇಳ್ಕೊಳ್ಳೋದು ಯಾವುದು? ನನ್ನ ಪೆನ್ ಏಕೆ ಬರೆಯುವುದನ್ನು ನಿಲ್ಲಿಸಿತು, ತಿಳಿತಾ? ಸೊ ಅದೇ ರೀತಿ ಎರಡು ಊಹೆಗಳನ್ನ ಮಾಡಬಹುದು. ಮೊದಲನೇ ಊಹೆ ಏನಾಗಿರುತ್ತೆ ನಿಮ್ದು? ಶಾಯಿ ಮುಗಿದಿರಬಹುದು. ಅಂದ್ರೆ ನಿಮ್ ಪೆನ್ ಬರೆಯೋದನ್ನ ನಿಲ್ಲಿಸಿದ್ರೆ ನೀವೇನ್ ಅನ್ಕೊಳ್ತೀರಾ? ಶಾಯಿ ಮುಗಿದಿರಬಹುದು ಅಂತ ಎಂದು ನೀವು ಊಹಿಸುವಿರಿ. ಇದ್ಯಾವುದು ಮೊದಲನೇ ಊಹೆ. ನಂತರ ನೀವು ಲೇಖನಿಯನ್ನು ತೆರೆದು ಶಾಹಿಯ ರಿಫಿಲ್ ಅನ್ನು ಪರಿಶೀಲಿಸುವ ಮೂಲಕ ನಿಮ್ಮ ಊಹೆಯನ್ನು ಪರೀಕ್ಷಿಸುತ್ತೀರಿ. ಅಂದ್ರೆ ಅದರೊಳಗಿದ್ದ ಕಡ್ಡಿಯನ್ನ ತೆಗೆದು ಪರಿಶೀಲಿಸುತ್ತೀರಾ, ಕರೆಕ್ಟಾ? ಅಂದ್ರೆ ರಿಫಿಲ್ ಹೊರಗಡೆ ತೆಗೆದು ಶಾಯಿ ಇದೆಯಾ ಮುಗಿದಿದೆಯಾ ಅಂತ ನೋಡ್ತೀರಲ್ವಾ? ಅದಾದ್ಮೇಲೆ ಎರಡನೇ ಊಹೆ ಏನಾಗಿರ್ಬೋದು? ಬಹುಶಃ ಶಾಯಿ ಒಣಗಿರಬಹುದು. ಅಂದ್ರೆ ಶಾಯಿನೂ ಇದ್ದು ಅದು ಬರಲಿಲ್ಲ ಅಂದ್ರೆ ಎರಡನೇ ಊಹೆ ಏನಾಗುತ್ತೆ? ಬಹುಶಃ ಶಾಯಿ ಒಣಗಿರಬಹುದು ಎಂದು ಊಹೆಯನ್ನು ಮಾಡುವಿರಿ. ಶಾಯಿ ಗಟ್ಟಿಯಾಗಿರಬಹುದು ಅಂತ ತಿಳ್ಕೊಳ್ತೀರಲ್ಲ, ಸೊ ಅದು ಎರಡನೇ ಊಹೆ. ಅದೇ ರೀತಿ ಇನ್ನು ಎಂಟನೇ ಪ್ರಶ್ನೆ, ಒಂದು ಸಮಸ್ಯೆ ಪರಿಹರಿಸಲು ಪ್ರಯತ್ನಿಸಿದ ಬಗ್ಗೆ ಬರೆಯಿರಿ ಮತ್ತು ನೀವು ಯಾವ ಕ್ರಮಗಳನ್ನು ತೆಗೆದುಕೊಂಡಿರಿ. ಇಲ್ಲೇನ್ ಹೇಳ್ತಾ ಇದಾರೆ ಅವರು, ನೀವು ಯಾವ್ದಾದ್ರು ಒಂದು ಸಮಸ್ಯೆ ತಗೊಳ್ಳಿ, ಆಯ್ತಾ? ಸೊ ಯಾವ್ದಾದ್ರೂ ಆಗಿರ್ಲಿ ಅದು, ನೀವು ಬೇರೆ ಬೇರೆ ಯಾವ್ದಾದ್ರು ತಗೊಂಡಿದ್ರೆ ಅದನ್ನ ಬರಿಬಹುದು. ನಾನಿಲ್ಲಿ ಏನ್ ಮಾಡ್ತಾ ಇದ್ದೀನಿ, ಉತ್ತರ, ನಾನು ಸೈಕಲ್ ಚೈನ್ಗೆ ಆಯಿಲ್ ಹಾಕಿ ಸರಿ ಮಾಡಿದೆ. ಅಂದ್ರೆ ಸೈಕಲ್ ಚೈನ್ಗೆ ಆಯಿಲ್ ಹಾಕ್ಬೇಕಲ್ವಾ, ಸೊ ಅದು ಸುರಾಗವಾಗಿ ಹೋಗುತ್ತದೆ. ಅದೇ ಎಕ್ಸ್ಪ್ಲನೇಷನ್ ನ ಮಾಡ್ತೀನಿ. ನನ್ನ ಸೈಕಲ್ ಚೈನ್ ಆಯಿಲ್ ಇಲ್ಲದ ಕಾರಣ ಅದು ಚಲಿಸುವಾಗ ಕರ್ಕಶ ಶಬ್ದ ಮಾಡುತ್ತಿತ್ತು ಮತ್ತು ಶಬ್ದ ಕೂಡ ಕಿರಿಕಿರಿ ಉಂಟು ಮಾಡುತ್ತಿತ್ತು. ಅಂದ್ರೆ ನೀವು ಸೈಕಲ್ ಚೈನ್ ಇರುತ್ತಲ್ಲ, ಸೊ ಅದಕ್ಕೆ ಆಯಿಲ್ ಹಾಕ್ಲಿಲ್ಲ ಅಂದ್ರೆ ಏನಾಗುತ್ತದು? ಕರ್ಕಶ ಶಬ್ದ ಮಾಡುತ್ತೆ, ಅಂದ್ರೆ ಕಿರಿಕಿರಿ ಉಂಟು ಮಾಡುತ್ತೆ ಆ ಶಬ್ದದಿಂದ.
ನಂತರ ಚೈನ್ ಸರಾಗವಾಗಿ ಕೆಲಸ ಮಾಡಲಾರಂಭಿಸಿತು. ಅಂದ್ರೆ ಆಯಿಲ್ ಹಾಕಿದ ತಕ್ಷಣ ಏನಾಯ್ತು? ನಂತರ ಚೈನ್ ಸರಾಗವಾಗಿ ಕೆಲಸ ಮಾಡಲಾರಂಭಿಸಿತು ಹಾಗೂ ಶಬ್ದವು ನಿಂತು ಹೋಯಿತು. ನೀವು ಆಯಿಲ್ ಹಾಕಿದ ತಕ್ಷಣ, ಇಲ್ಲಿದೆ ನೋಡಿ, ಸೈಕಲ್ಗೆ ಆಯಿಲ್ ಹಾಕಿ ಸರಿ ಮಾಡಿದೆ. ಆಯಿಲ್ ಹಾಕಿದ ತಕ್ಷಣ ಏನಾಗುತ್ತೆ? ಕೆಲಸ ಅಂದ್ರೆ ಸರಾಗವಾಗಿ ಕೆಲಸ ಮಾಡಲಾರಂಭಿಸಿತು ಹಾಗೂ ಶಬ್ದವು ನಿಂತು ಹೋಯಿತು. ಇದರಿಂದ ಮತ್ತೊಮ್ಮೆ ಸೈಕಲ್ ಸರಿಯಾಗಿ ಚಲಿಸಲು ಪ್ರಾರಂಭವಾಯಿತು. ಅಂದ್ರೆ ಮತ್ತೆ ಮೊದಲಿನಂತೆ ಸೈಕಲ್ ಓಡಕ್ ಶುರು ಆಯಿತು. ಅಂದ್ರೆ ಏನು ಶಬ್ದ ಮಾಡದೆ ಅಥವಾ ಕಿರಿಕಿರಿ ಉಂಟು ಮಾಡದೆ. ಸೊ ಒಂದು ಸಮಸ್ಯೆ ಪರಿಹರಿಸಲು ಪ್ರಯತ್ನಿಸಿದ ಬಗೆ ಬರೆಯಿರಿ ಇದು, ಮತ್ತು ನೀವು ಯಾವ ಕ್ರಮ ಕೈಗೊಂಡಿರಿ. ಅಂದ್ರೆ ಸೈಕಲ್ ಚೈನ್ಗೆ ಆಯಿಲ್ ಹಾಕಿ ಸರಿ ಮಾಡಿದೆ, ಇದು ಸಮಸ್ಯೆ ಇತ್ತು, ಅದನ್ನ ಪರಿಹರಿಸಿದೆ. ಸೊ ಅದಾದ್ಮೇಲೆ ನೀವು ಇಂಥದ್ದೇ ಇದೇ ಬರಿಬೇಕಂತೇನಿಲ್ಲ. ಅದೇ ರೀತಿ ನೀವು ಇವಾಗ ಒಂದು ನಿಮ್ದು ಯಾವುದು ಸ್ಕೆಚ್ ಪೆನ್ ಇರುತ್ತೆ. ಸೊ ಅದರೊಳಗಿಂದ ಬಣ್ಣ ಮುಗಿದ್ರೆ ನೀವೇನ್ ಮಾಡ್ತೀರಾ, ಅದು ಒಳಗಡೆ ಇರೋದು ಬಣ್ಣವನ್ನ ಹಿಂದೆ ನೀರಾದ್ರೂ ಹಾಕ್ತೀರಾ ಅಥವಾ ಅದನ್ನ ಹೊಸದಾದ್ರೂ ರಿಪ್ಲೇಸ್ ಮಾಡ್ತೀರಾ. ಸೊ ಅದು ಕೂಡ ಒಂದು ಸಮಸ್ಯೆ ಆಗುತ್ತೆ. ಸೊ ಅದೇನ್ ಪ್ರಾಬ್ಲಮ್ ಇಲ್ಲ. ಅದಾದ್ಮೇಲೆ ನೀವು ಇನ್ನೊಂದು ಬರಿಬಹುದು, ಪೆನ್ಸಿಲ್ಲು. ನೀವು ಪೆನ್ಸಿಲ್ಲು ಅದಕ್ಕೆ ತುದಿ ಮೊಂಡಾದಾಗ ನೀವೇನ್ ಮಾಡ್ತೀರಾ, ಶಾರ್ಪ್ನರ್ನಿಂದ ಅದನ್ನ ಮತ್ತೆ ಶಾರ್ಪ್ ಮಾಡಿ ಮತ್ತೆ ಬರೆಯಲು ಆರಂಭಿಸುತ್ತೀರಾ. ಅದು ಕೂಡ ಒಂದು ಸಮಸ್ಯೆಯ ಪರಿಹಾರ. ಸೊ ಅದನ್ನು ಕೂಡ ನೀವು ಬರೆಯಬಹುದು. ಅದೇ ರೀತಿ ಇನ್ನು 9, ವಿಜ್ಞಾನಿಗಳು ಎಂದರೆ ಯಾರು? ಉತ್ತರ, ವೈಜ್ಞಾನಿಕ ವಿಧಾನವನ್ನು ಅನುಸರಿಸಿ ಸಮಸ್ಯೆಗಳನ್ನು ಪರಿಹರಿಸಲು ಅಥವಾ ಹೊಸತನ್ನು ಕಂಡುಹಿಡಿಯುವ ವ್ಯಕ್ತಿಗಳೇ ವಿಜ್ಞಾನಿಗಳು. ವಿಜ್ಞಾನಿಗಳೆಂದ್ರೆ ಯಾರು? ವೈಜ್ಞಾನಿಕ ವಿಧಾನವನ್ನು ಅನುಸರಿಸಿ ಸಮಸ್ಯೆಗಳನ್ನು ಪರಿಹರಿಸಲು ಅಥವಾ ಹೊಸತನ್ನು ಕಂಡುಹಿಡಿಯುವ ವ್ಯಕ್ತಿಗಳೇ ವಿಜ್ಞಾನಿಗಳು. ಇವ್ರೇನ್ ಮಾಡ್ತಾರೆ? ವೈಜ್ಞಾನಿಕ ವಿಧಾನವನ್ನು ಅನುಸರಿಸ್ತಾರೆ ಸಮಸ್ಯೆಗಳನ್ನ ಪರಿಹರಿಸಲು. ಎರಡನೇದು ಹೊಸತನ್ನು ಅಂದ್ರೆ ಏನಾದ್ರೂ ಒಂದು ಇನ್ವೆನ್ಷನ್, ಹೊಸದನ್ನ ಕಂಡು ಹಿಡಿತಾರೆ. ಸೊ ಅವರಿಗೆ ಆ ವ್ಯಕ್ತಿಗಳೇ ವಿಜ್ಞಾನಿಗಳು ಅಂತ ಹೇಳ್ತಾರೆ. ಅಂದರೆ ವೈಜ್ಞಾನಿಕ ವಿಧಾನವನ್ನು ಅನುಸರಿಸುವರು ಯಾರೂ ಆಗಲಿ ವಿಜ್ಞಾನಿಯಂತೆ ಕೆಲಸ ಮಾಡುತ್ತಾರೆ. ತಿಳಿತಲ್ವಾ? ಸೊ ಅದೇ ರೀತಿ ಈ ಪಾಠದ ಇಷ್ಟು ಪ್ರಶ್ನೋತ್ತರಗಳನ್ನ ನಾನು ನಿಮ್ಗೆ ಕೊಟ್ಟಿದ್ದೀನಿ. ಇದೇ ರೀತಿ ಈ ಪ್ರಶ್ನೋತ್ತರಗಳನ್ನ ಕೂಡ ಚೆನ್ನಾಗಿ ಅಭ್ಯಾಸ ಮಾಡಿ. ಅದೇ ರೀತಿ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಖಂಡಿತ School Tech Karnataka YouTube channel ಎಲ್ಲ ತರಗತಿಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಗಣಿತ, ವಿಜ್ಞಾನ, Kannada, English, EVS, SS, work book, Suvega, Sumeru, Rainbow, EVS, ಸಾಮಾನ್ಯ ಜ್ಞಾನ, ಕ್ವಿಜ್ ಕ್ವಶನ್ಸ್, ಗ್ರಾಮರ್. ಅದೇ ರೀತಿ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ತಪ್ಪದೇ ನಿಮ್ಮ ಫ್ರೆಂಡ್ಸ್ಗಳಿಗೆ ವಾಟ್ಸಪ್ನಲ್ಲಿ ಲಿಂಕನ್ನು ಶೇರ್ ಮಾಡಿರಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.